ಕನ್ನಡ ಧ್ವಜಸ್ತಂಭದ ತೆರವು ವಿಚಾರ ಕರ್ನಾಟಕ ರಾಜ್ಯವ್ಯಾಪ್ತಿ ಚರ್ಚೆಯಾಗಿ ಹೋರಾಟದ ಹಾದಿ ಬೇರೆ ಸ್ವರೂಪ ಪಡೆಯುವ ಮುನ್ನ ತೆರವು ಮಾಡಿದ ಸ್ಥಳದಲ್ಲೇ ಕೊರಟಗೆರೆಯ ಅಧಿಕಾರಿ ವರ್ಗ ಮತ್ತೆ ಅಲ್ಲೇ ಕನ್ನಡ ಧ್ವಜಸ್ತಂಭ ಪ್ರತಿಷ್ಠಾಪನೆ ಮಾಡಬೇಕು. ಇಲ್ಲವಾದರೆ ನೀವು ಹೋದ ಕಡೆಯೆಲ್ಲ ನಾಡದ್ರೋಹಿ ಎಂಬ ಪಟ್ಟ ಕಟ್ಟಿ ಕಾರ್ಯಕರ್ತರು ಹೋರಾಟ ಮಾಡ್ತಾರೆ, ಹುಷಾರ್ ಎಂದು ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಎಚ್ಚರಿಕೆ ನೀಡಿದರು. ಕೊರಟಗೆರೆ ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದಿಂದ ಪಂಚಾಯಿತಿ ಪಟ್ಟಣ ಕಚೇರಿಯವರೆಗೆ ಕರವೇಯಿಂದ ಸೋಮವಾರ ನಡೆದ ಬೃಹತ್ ಪ್ರತಿಭಟನೆಯ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸರಳ ಸಜ್ಜನ ರಾಜಕಾರಣಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ವಕ್ಷೇತ್ರದಲ್ಲೇ ರಾತ್ರೋರಾತ್ರಿ ಕನ್ನಡ ಧ್ವಜಸ್ತಂಭದ ತೆರವು ನಡೆದು ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ನಾನೇ ಖುದ್ದಾಗಿ ಮಾತನಾಡ್ತೀನಿ. ಕನ್ನಡ ಧ್ವಜಸ್ತಂಭದ ತೆರವು ಕೆಲಸವನ್ನ ಕನ್ನಡಿಗ ಅಧಿಕಾರಿಗಳೇ ಮಾಡ್ತಿದ್ರೆ ನಾವು ಯಾರ ವಿರುದ್ಧ ಹೋರಾಟ ಮಾಡಬೇಕು? ಹೆತ್ತ ತಾಯಿಯ ಕರುಳನ್ನ ಕುಯ್ಯುವ ಕೆಲಸವನ್ನ ಅಧಿಕಾರಿ ವರ್ಗ ಮಾಡಿದೆ ಎಂದು ಆರೋಪ ಮಾಡಿದರು. ಸಂಗೊಳ್ಳಿ ರಾಯಣ್ಣನ ಬ್ರಿಟಿಷರಿಗೆ ಹಿಡಿದುಕೊಟ್ಟ ಮೀರ್ ಸಾಧಕರ ಸಂತತಿ ಇನ್ನೂ ಕೊರಟಗೆರೆಯಲ್ಲೇ ಉಳಿದಿದೆ ಅನ್ನೋದಕ್ಕೆ ಕನ್ನಡ ಧ್ವಜದ ತೆರವಿನ ಘಟನೆಯೇ ಪ್ರಮುಖ ಸಾಕ್ಷಿ. ನಾವು ತಮಿಳುನಾಡು, ಕೇರಳ, ಮಹಾರಾಷ್ಟ್ರದ ವಿರುದ್ಧ ಹೋರಾಟ ಮಾಡಬೇಕಾ ಅಥವಾ ನಮ್ಮ ಅಧಿಕಾರಿಗಳ ವಿರುದ್ಧ ಮಾಡಬೇಕಾ? ಹೆತ್ತ ತಾಯಿಗೆ ದ್ರೋಹ ಮಾಡೋದು ಒಂದೇ, ನಾಡ ಧ್ವಜವನ್ನ ಕಿತ್ತು ಹಾಕೋದು ಒಂದೇ ಅಲ್ವಾ ಎಂದು ಕಿಡಿಕಾರಿದರು. ನನ್ನಿಬ್ಬರು ಮಕ್ಕಳು ಹುಟ್ಟುವಾಗಲೂ ನನಗೆ ಜೈಲಿಗೆ ಹಾಕಿದ್ರು. ಯಡಿಯೂರಪ್ಪ, ಸಿದ್ದರಾಮಯ್ಯ ಮತ್ತು ದೇವೇಗೌಡರ ಕಾಲದಲ್ಲೂ ಜೈಲಿಗೆ ಹೋಗಿದ್ದೆ. ಕನ್ನಡ ನೆಲ ಭಾಷೆಗಾಗಿ ಇನ್ನೂ ನೂರು ಸಲ ಜೈಲಿಗೆ ಹೋಗಲು ನಾನು ಸದಾ ಸಿದ್ಧ. ಕೋರ್ಟ್ ಮತ್ತು ಜೈಲಿಗೆ ಹೋಗಲು ಹೆದರುವ ಮಗನಲ್ಲ ನಾನು. ಕನ್ನಡ ನೆಲ ಮತ್ತು ಭಾಷೆಗೆ ಕುತ್ತು ಬಂದ್ರೆ ಯಾರೂ ಸಹಿಸಿಕೋಬಾರದು ಎಂದರು. ಕೊರಟಗೆರೆ ಕರವೇ ಅಧ್ಯಕ್ಷ ಕೆಎನ್ ನಟರಾಜ್ ಮಾತನಾಡಿ, ಐವತ್ತಾರು ಅಡಿ ಎತ್ತರದ ಕನ್ನಡ ಧ್ವಜಸ್ತಂಭನ ನಾಕಾಬಂದಿ ಹಾಕಿ ಮಧ್ಯರಾತ್ರಿ ತೆರವು ಮಾಡಿದ್ರು. ಅಧಿಕಾರಿಗಳಿಗೆ ನಾನು ತೆರವಿಗೆ ಮಾಡಿರುವ ಆದೇಶ ಪ್ರತಿ ಕಳಿಸಿದ್ರೆ ಇಲ್ಲಿಯವರೆಗೆ ನೀಡಿಲ್ಲ. ನನ್ನ ಹೋರಾಟದ ಗುರುಗಳಾದ ನಾರಾಯಣ ಗೌಡ್ರು ನನಗೆ ನ್ಯಾಯ ಕೊಡಿಸ್ತಾರೆ ಎಂದರು. ಪ್ರತಿಭಟನೆಯಲ್ಲಿ ಕರವೇ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಣ್ಣೀರಪ್ಪ, ಉಪಾಧ್ಯಕ್ಷ ವೀರಭದ್ರಪ್ಪ, ಬೆಂಗಳೂರು ನಗರಾಧ್ಯಕ್ಷ ಧರ್ಮರಾಜ್, ಉಪಾಧ್ಯಕ್ಷ ಪುಟ್ಟೇಗೌಡ, ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ಜಿಲ್ಲಾಧ್ಯಕ್ಷ ರಂಗಸ್ವಾಮಿ, ಮಹಿಳಾ ಅಧ್ಯಕ್ಷೆ ಸುನೀತಾ ಮೂರ್ತಿ, ಮಧುಗಿರಿ ಶಿವಕುಮಾರ್, ಶೀರಾ ಕಿಶೋರ್, ಕುಣಿಗಲ್ ಮಂಜುನಾಥ್, ಚಿಕ್ಕನಾಯಕನಹಳ್ಳಿ ಪ್ರಕಾಶ್, ಕೊರಟಗೆರೆ ನಗರಾಧ್ಯಕ್ಷ ಸೈಫುಲ್ಲಾ ಸೇರಿದಂತೆ ನೂರಾರು ಜನ ಕರವೇ ಕಾರ್ಯಕರ್ತರು ಇದ್ದರು.
ಕರ್ನಾಟಕದ ಆಗು ಹೋಗುಗಳನ್ನು ನಾಡಿನ ಉದ್ದಗಲಕ್ಕೂ ಕನ್ನಡಿಗರಿಗೆ ತಲುಪಿಸುವ ಮಾಡುವಂಥವರು ನಮ್ಮ ರಾಜ್ಯದ ಮಾಧ್ಯಮದ ಗೆಳೆಯರು. ನಾವು ಬೀದಿಯಲ್ಲಿ ನಿಂತು ಹೋರಾಡುವಾಗ ಆ ಹೋರಾಟದ ವಿಚಾರವನ್ನ ನಮಗಿಂತ ಚೆನ್ನಾಗಿ ಕನ್ನಡದ ಕಳಕಳಿ ಕಾಳಜಿಯನ್ನು ಇಟ್ಟುಕೊಂಡು ಮಾಧ್ಯಮದ ಗೆಳೆಯರು ನಾಡಿನ ಕನ್ನಡಿಗರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾರೆ.
ಹಾಗಾಗಿ ನಾನು ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತೀನಿ. ಬಹುಶಃ ಕುವೆಂಪು ಒಂದು ಮಾತು ಹೇಳ್ತಾರೆ, ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ, ರಸ ಋಷಿ ಕುವೆಂಪು ಒಂದು ಮಾತು ಬೇಕಾ? ಎಂತ ಅಪರಾಧ ಅದು? ನಾಡದ್ರೋಹದ ಅಪದ ಅಪರಾಧ, ನಾಡದ್ರೋಹದ ಅಪರಾಧ ಎತ್ತ ತಾಯಿಯ ಅಪರಾಧ ಅಂತ ಹೇಳಿದ್ರೆ ತಪ್ಪಾಗ ತಪ್ಪಾಗಲಾರದು. ತಾಯಿಗೆ ದ್ರೋಹ ಮಾಡೋದು ಒಂದೇ, ನಾಡಿನ ಬಾವುಟವನ್ನು ಕಿತ್ತು ಹಾಕೋದು ಒಂದೇ. ಇಂಥ ನಾಡದ್ರೋಹದ ಕೆಲಸ ಯಾರು ಮಾಡಿದ್ರೂ ಅಪರಾಧವೇ. ಅದು ಎಲ್ಲಿ ನಡೀತಾ ಇದೆ? ಆ ಅಪರಾಧ ಯಾರ ಕ್ಷೇತ್ರದಲ್ಲಿ ನಡೀತಾ ಇದೆ? ಆ ಅಪರಾಧ ಯಾರ ಕ್ಷೇತ್ರ ಇದು? ಗಮನಿಸಿ. ಇಷ್ಟೊಂದು ಜನ ಪೊಲೀಸ್ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀರಲ್ಲ, ಇದರ ಅಗತ್ಯ ಇರಲಿಲ್ಲ. ಇಷ್ಟೊಂದು ಪೊಲೀಸ್ ವ್ಯವಸ್ಥೆ ಇಟ್ಕೊಳ್ಳುವಂತ ಅಗತ್ಯ ಇಲ್ಲ. ಯಾಕಂದ್ರೆ ಅವರೆಲ್ಲ ಯಾವ್ದಾರ ಒಂದು ಇಲಾಖೆಯಲ್ಲಿ ನೂರಕ್ಕೆ ನೂರಷ್ಟು ನಮ್ಮ ವಿರೋಧಿಗಳು, ನಾಡ ವಿರೋಧಿಗಳು ಮಾಡಿದ್ರೆ ಅವರೆಲ್ಲರೂ ನಾಡ ವಿರೋಧಿಗಳು, ಅವರ ವಿರುದ್ಧ ಯಾವ ತರದ ಹೋರಾಟ ಬೇಕಾದರೂ ಮಾಡಬಹುದು. ಇಲ್ಲಿ ನಮ್ಮವರೇ ನಮ್ಮ ಬೆನ್ನಿಗೆ ಚೂರಿ ಹಾಕುವಾಗ ಇದನ್ನ ಯಾಕೆ ಸಹಿಸ್ಕೋಬೇಕು? ಯಾಕೆ ಸಹಿಸ್ಕೋಬೇಕು? ನಾನು ಮೊನ್ನೆ ಬೆಳಗಾವಿಗೆ ಹೋದೆ. ಬೆಳಗಾವಿಯಲ್ಲಿ ಒಬ್ಬ ಕನ್ನಡದ ಕಂಡಕ್ಟರ್ ಮೇಲೆ ಆದಂತ, ಅಲ್ಲೇ ಕಂಡಕ್ಟರ್ ಮೇಲೆ ಆದಂತ
ಕೊರಟಗೆರೆಯ K S R T C ಮುಂಭಾಗದಲ್ಲಿ ನಿರ್ಮಾಣವಾಗಿದ್ದಂತಹ ಐವತ್ತಾರು ಅಡಿಯ ಒಂದು ಕನ್ನಡದ ಧ್ವಜಸ್ತಂಭ ಯಾವುದೇ ಸುಳುವು ಕೊಡ್ದಲೇನೆ, ಯಾರಿಗೂ ಮಾಹಿತಿ ಕೊಡ್ದಲೇನೆ ತಾಲೂಕು ಆಡಳಿತ ಅದನ್ನ ರಾತ್ರೋರಾತ್ರಿ ರಾತ್ರೋರಾತ್ರಿ ಅದನ್ನ ರಾತ್ರಿ ಒಂದು ಒಂದು ಗಂಟೆಯಲ್ಲಿ ಬಾವುಟವನ್ನ ಕೆಳಗಿಳಿಸಿ ಆ ಕಂಬದ ಕುತ್ತಿಗೆಯನ್ನ ಕುಯ್ಯುವಂತ ಹೇಯ ಕೃತ್ಯವನ್ನ ಇವತ್ತು ಎಸಗಿದ್ದಾರೆ ತಾಲೂಕು ಆಡಳಿತ. ನಾನು ಅವತ್ತಿನ ಕೇಳ್ತಾ ಇದ್ದೇನೆ, ಅವತ್ತು ನನ್ನನ್ನ ರಾತ್ರಿ ಅರೆಸ್ಟ್ ಮಾಡುವಾಗ ನಾನು ಕೇಳಿದೆ, ನಿಮ್ಗೆ ಯಾರು ಆದೇಶ ಮಾಡಿದ್ದಾರೆ ಕೊಡಿ ದಯಮಾಡಿ, ಏನ್ ತಪ್ಪಾಗಿತ್ತದ್ರಿಂದ ಕೊಡಿ ಅಂತ ನಾನು ಅವತ್ತು ರಾತ್ರಿನೂ ಕೇಳಿದ್ದೀನಿ. ಆದ್ರೆ
ಬಂಧುಗಳೇ, ಕೊರಟಗೆರೆಯ ಮಾನ್ಯ ತಹಸೀಲ್ದಾರ್ ಅವರು ಈ ವೇದಿಕೆಗೆ ಬಂದಿದ್ದಾರೆ. ಬಹುಶಃ ಅವರು ಕನ್ನಡಿಗರೇ. ಹಾ ಹಾಗಾಗಿ ಅದು ಯಾವ ಕಾರಣಕ್ಕೆ ಧ್ವಜಸ್ತಂಭದ ತೆರವು ಆಯಿತು ನನಗೆ ಗೊತ್ತಿಲ್ಲದ.
ನಾವು ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಆಡಳಿತಕ್ಕೆ ಅನೇಕ ಸಂದರ್ಭದಲ್ಲಿ ಮನವಿ ಮಾಡಿದ್ದೀವಿ. ಯಾವಾಗ ಯಾವ ರೀತಿಯಲ್ಲಿ ರಾಷ್ಟ್ರಧ್ವಜಕ್ಕೆ ಈ ನೆಲದಲ್ಲಿ ಮಾನ್ಯತೆ ಸಿಗುತ್ತೋ ಹಾಗೆ ನಾಡಧ್ವಜಕ್ಕೂ ಅದೇ ಮಾನ್ಯತೆ ಸಿಗಬೇಕು ಅನ್ನೋದು ನಾವು ಅನೇಕ ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ಜಿಲ್ಲಾಡಳಿತ ಜೊತೆಯಲ್ಲಿ ಮಾತಾಡಿದ್ದೀವಿ. ಬಹುಶಃ ಮತ್ತೊಮ್ಮೆ ನಾನು ಮಾತಾಡ್ತೀನಿ. ಯಾಕೆಂದ್ರೆ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ ಮೊನ್ನೆ, ನೀವು ಬೇರೆ ಎಲ್ಲರನ್ನ ಸಭೆ ಕರೆದು ಮಾತಾಡ್ತೀರಿ, ಈ ಎಂತ ಈ ಬಜೆಟ್ ಅಧಿವೇಶನ ಸಂದರ್ಭಕ್ಕೆ ಎಲ್ಲರನ್ನೂ ಕರೆದು ಮಾತಾಡ್ತೀರಿ, ಹಾಗೆ ಕನ್ನಡ ಪರ ಹೋರಾಟಗಾರರನ್ನು ಕರೆದು ಮಾತಾಡಿದ್ರೆ ಅವರ ವಿಚಾರವನ್ನು ನೀವು ಸರ್ಕಾರ ಗಣನೆಗೆ ತಗೋಬೇಕು ಅಂತ ಹೇಳಿದ್ದೀನಿ. ಈ ಬಜೆಟ್ ನಂತರ ನಾನೊಂದು ಸಭೆ ಮಾಡ್ತೀನಿ, ಆ ಸಭೆಗೆ ನೀವು ಎಲ್ಲ ಬಂದು ನಿಮ್ಮ ವಿಚಾರಗಳನ್ನ ಹಂಚ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಸಭೆಯಲ್ಲಿ ನಾನೆಲ್ಲ ವಿಚಾರಗಳು ಮಾತಾಡ್ತೀನಿ. ನಾನು ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳೇನಿದ್ದಾರೆ, ಕೆ ಎಸ್ ಎ ಪರೀಕ್ಷೆ ಬರೆದಂತ ವಿದ್ಯಾರ್ಥಿಗಳೇನಿದ್ದಾರೆ, ಸುಮಾರು ಎಪ್ಪತ್ತಾರು ಸಾವಿರ ಜನ ಕನ್ನಡದ ಮಕ್ಕಳು ಆ ಪರೀಕ್ಷೆಯಿಂದಾಗಿ ಅವರಿಗೆ ಭಾರಿ ದೊಡ್ಡ ತೊಂದರೆ ಆಗಿದೆ. ಅವರ ಜೊತೆಯಲ್ಲಿ ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀನಿ. ಹಾಗಾಗಿ ಅವರ ಜೊತೆಯಲ್ಲಿ ನಾನು ಇರಬೇಕಾಗಿದೆ. ಈಗ ಮಾರ್ಚಲ್ಲಿ ಹೆಚ್ಚು ಪರೀಕ್ಷೆಗಳು ನಡೆಯೋದ್ರಿಂದ ಆ ಮಕ್ಕಳ ಭವಿಷ್ಯವನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನು ಈ ಬಂದಿಗೆ ನನ್ನ ಬೆಂಬಲ ಇಲ್ಲ. ಹಾಗಾಗಿ ಆ ಬಂದನ್ನ ಆಚರಿಸ್ತಿರುವಂತ ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು ನಮ್ಮ ನಾಡಿನ ಹಿರಿಯ ಹೋರಾಟಗಾರರು, ಅವ್ರ ಬಗ್ಗೆ ಗೌರವ ಇದೆ. ಹಾಗಂತ ಎಲ್ಲ ಕಾಲಕ್ಕೂ ಬಂದೇ ಅಸ್ತ್ರ ಅಲ್ಲ. ಹೋರಾಟದಲ್ಲಿ ಅನೇಕ ಪ್ರಕಾರಗಳಿದ್ದಾವೆ. ಹೋರಾಟ ತಹಸೀಲ್ದವ್ರಿಗೆ ಹೇಳಿದ್ದೀನಿ, ಎಲ್ಲಿ ಆ ಪ್ರದೇ ಆ ಜಾಗ ಮತ್ತೆ ಇನ್ನೆಲ್ಲಿ ಸೂಕ್ತವಾಗಿದೆ ಜಾಗ, ಆ ಜಾಗದಲ್ಲಿ ಕನ್ನಡದ ಧ್ವಜಸ್ತಂಭವನ್ನ ನೀವೇ ಹಾಕಿ ಭಾರಿ ವ್ಯವಸ್ಥಿತವಾಗಿ ಕನ್ನಡದ ಬಾವ್ ಬಾವುಟಕ್ಕೆ ಗೌರವ ಕೊಡುವಂಥದ್ದು ಹಾಕ್ಬೇಕು ಅಂತ ಹೇಳಿದ್ದೀನಿ. ನಾನು ಮತ್ತೆ ತಹಸೀಲ್ದವ್ರಿಗೆ ಮಾತಾಡ್ತೀನಿ. ಮತ್ತೆ ಈ ಕ್ಷೇತ್ರದ ಸನ್ಮಾನ್ಯ ಗೃಹ ಸಚಿವರು ನನಗೀಗ ಮೂರು ಗಂಟೆಗೆ ಸಿಗ್ತಾರೆ, ಆಗ ಅವರ ಜೊತೆಯಲ್ಲೂ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಏನು ಕನ್ನಡದ ಬಾವುಟದ ವಿಚಾರದಲ್ಲಿ ಇಲ್ಲಿ ತೊಂದರೆ ಆಗಿದೆ ಅದು ಸರಿ ಸರಿಪಡಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ.
ಸರ್, ಈಗ ರಾಜ್ಯದಲ್ಲಿ ಬಹುತೇಕ ಎಲ್ಲ ಕಡೆನೂ ಬರೀ ಇರ್ತಕ್ಕಂಥ ಸ್ಥಳಗಳನ್ನ ಒಂದು ಗೌರವ ಸಲ್ಲಿಸುವಂತ ವಿಚಾರದಲ್ಲಿ ಏನಾದ್ರು ಒತ್ತಾಯ ಮಾಡ್ತೀರಾ ನೀವು?
ಮಾಡಬೇಕು, ಅದನ್ನು ಮಾಡಬೇಕು. ನಗರಸಭೆ ನಗರಸಭೆ ನಗರ ಪಾಲಿಕೆ, ಪುರಸಭೆಗಳಲ್ಲಿ ನೀವು ಅನುಮತಿ ಕೊಡುವ ಹಾ
ಹಾಗಾಗಿ ತೆರವುಗೊಳಿಸಿದ್ದನ್ನು ಒಂದು ಉತ್ತರ ಸ್ಪಷ್ಟ ಉತ್ತರ ಇರುವಂತದ್ದು.
ಹೌದು.
ಆಯ್ತು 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 ಆಯ್ತು. ಅವತ್ತು ಧ್ವಜಸ್ತಂಭವನ್ನು ಹಾಕುವಾಗ ಅದರ ಏನೆಲ್ಲ ಅನಾಹುತಗಳು ಆಗತ್ತೆ ಅನ್ನೋ ಅರಿವು ಆ ಧ್ವಜಸ್ತಂಭ ಹಾಕಕ್ಕೆ ಅನುಮತಿ ಕೊಟ್ರಲ್ಲ, ಅವತ್ತಿನ ದಿವಸನೇ ಇರಬೇಕಾಗಿತ್ತು. ಈಗಲ್ಲ, ಅದರ ಅರಿವು ಈಗ ಬಂದಿದ್ದಲ್ಲ, ಅದರ ಅರಿವು ಮೊದಲೇ ಇರಬೇಕಾಗಿತ್ತು. ನನಗೂ ಗೊತ್ತಿದೆ, ಕನ್ನಡದ ಆ ಸರ್ಕಲ್ ಅಲ್ಲಿ ಒಂದಷ್ಟು ಬಸ್ಸುಗಳು ಓಡಾಡೋದ್ರಿಂದ ಒಂದಷ್ಟು ಏನಾದ್ರೂ ಅಪಘಾತ.
ಕನ್ನಡಕ್ಕೆ ಈ ರೀತಿ ಒಂದು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಕರ್ನಾಟಕದ ಯಾವುದೇ ನೆಲದಲ್ಲಿ ಕನ್ನಡಕ್ಕೆ ಕನ್ನಡಕ್ಕೆ ಕನ್ನಡಿಗರಿಗೆ ಕನ್ನಡದ ನೆಲ ಜನತೆಗೆ ಹಾನಿ ಆದ್ರೆ ಅದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಸಹಿಸಲ್ಲ.
ತೆಗೆದಿಕ್ಕಿ ಈ ಕಡೆಗೆ. ಕಾಣ್ತಾ ಇದೆ ಹೇಳಿ ಬೈ ನಿಮ್ಮ ಕ್ಯಾಮ್ರಾದಲ್ಲಿ. ನಾನು ನೋಡ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇದ್ದೀನಿ ಹೇಳಿ. ನನ್ನ ಲೋಗ ಬಿಡ ಬಿಡ, ನಾನು ಇಟ್ಕೊಳ್ತೀನಿ ಬಿಡ. ಏ ತಿಮ್ಮಣ್ಣ, ಲೋಗ ಮೇಲೆ ಲೋಗ ಹಾಕಿದೆ, ತೆಗಿ ಹಿಂದಕ್ಕೆ.